ಕಾಮನ್ ಆಗಿ ನಾವು ಡೈಲಿ ಆನ್ ಗೋಯಿಂಗ್ ಥಿಂಗ್ಸಲ್ಲಿ ನೋಡ್ತಾ ಇರ್ತೀವಿ. ಆ, ನಾವು ಟ್ರಾಫಿಕ್ಕಲ್ಲಿ ಹೋಗಬೇಕಾದ್ರೆ ಮೂರು ಕಲರ್ ಇರುತ್ತೆ ಟ್ರಾಫಿಕ್ ಸಿಗ್ನಲ್ ಹತ್ರ. ಒಂದು red ಕಲರು ಮತ್ತು yellow ಕಲರು ಮತ್ತು ಗ್ರೀನ್ ಕಲರು.
ಏನಕ್ಕಪ್ಪ ನಾವೆಲ್ಲ ಕಲರ್ ಬಿಟ್ಟು ಅದನ್ನೇ ಕಲರ್ ಚೂಸ್ ಮಾಡಿದ್ದೀವಿ ಅಂದರೆ ಸ್ವಲ್ಪ ಸೈಂಟಿಫಿಕ್ ರೀಸನ್ ಇದೆ. ಏನು ಸೈಂಟಿಫಿಕ್ ಫಿಸಿಕಲ್ ಫಿಸಿಕ್ಸ್ ರೀಸನ್ ಇದೆ. ಏನು ಫಿಸಿಕ್ಸ್ ರೀಸನ್ ಅಂದರೆ, red ಕಲರ್ ಬಂದ್ಬಿಟ್ಟು it is having the highest wavelength.
Highest wave length ಅಂದರೆ ನಮಗೆ ದೂರದ್ದು ಯಾವುದೇ ವಸ್ತು ದೂರದಲ್ಲಿದ್ದರೂ ಕಾಣಲಿ ಅಂತ. ಏನಕ್ಕೆ ಗ್ರೀನನ್ನು ಚೂಸ್ ಮಾಡಿದ್ರು? ಗ್ರೀನ್
ಗ್ರೀನ್ ಬಂದ್ಬಿಟ್ಟು it is pleasant to the eyes. ಬೇರೆ ಕಲರ್ ಪ್ಲೆಸೆಂಟ್ ಅಲ್ವಾ? ಹಂಗಂತಲ್ಲ. ಗ್ರೀನ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ವೈಟನ್ನು ಚೂಸ್ ಮಾಡಿದ್ರು. ವೈಟನ್ನು ಚೂಸ್ ಮಾಡಿದಾಗ street colour, street light, I mean street light ಬಂದ್ಬಿಟ್ಟು ಅವಾಗ ವೈಟ್ ಕಲರ್ ಇರೋದ್ರಿಂದ ಕನ್ಫ್ಯೂಸ್ ಆಗಬಾರ್ದು, ರಿಫ್ಲೆಕ್ಷನ್ ಆಗಬಾರ್ದು ಅಂತ ಗ್ರೀನಿಗೆ ಹೋದರು, so that it looks pleasant to our eyes.
ನಮಗೆ ಗ್ರೀನ್ ಕಾಣದೇ ಇದ್ದರೂ ನಡೆಯುತ್ತೆ, red ಕಾಣಬೇಕು, because that is the danger. ಮುಂದೆ ಈಗ ರೆಡ್ ಸಿಗ್ನಲ್ ಹಾಕಿದ್ದಾನೆ ಅಂದರೆ ಮುಂದೆಗಡೆ ವೆಹಿಕಲ್ ಹೋಗ್ತಾ ಇರ್ತವೆ ಅಂತ. ಸೊ that green ಕಾಣದೇ ಇರಲಿ ಅಂದ್ರೆ ಅಂದರೂ ಪರವಾಗಿಲ್ಲ, red should be at the first ಟಾಪಲ್ಲಿರಬೇಕು ಅಂತ ಯಾವಾಗಲೂ red at the top, yellow at the middle and green at the last.
This is the reason behind the traffic lights are given to those color. Thank you.